ವೀಕ್ಷಕರೇ ಸಿದ್ಧಾರ್ಥ್ ನ್ಯೂಸ್ ಗೆ ಸ್ವಾಗತ ನಾನು ಅದ್ವಿಕಾ ನಾನು ಬ್ಯಾಂಕ್ ಅಲ್ಲಿ ಕೆಲಸ ಮಾಡಿ ಬಂದಿನಿ ಹಂಗ ಹೇಳ್ಬಾಡ್ರಿ ಎಲ್ಲರಿಗೆ ಒಂದೇ ನ್ಯಾಯ ಇರಲಿ ಅವ್ರಿಗೆ ಅವಕಾಶ ಕೊಡ್ಸೋನು ಅವ್ರಿಗೆ ಅವಕಾಶ ಕೊಡ್ಸೋನು ಇವ್ರಿಗೆ ಹೇಳೋಣ ಹೇಳೋದು ಬೇಡ ಟೈಮಿಂಗ್ ನಾವು ಹೊರಗಡೆ ಹೋದಿವಿ ಅಂತ ನನಗೆ ಒಂದು ನೂರು ಕಿಲೋಮೀಟರ್ ಹೊರಗೆ ಇರ್ತೈತಿ ನಾವು ಸಾಯಂಕಾಲ ಮನೆಗೆ ಹೋಗಿ ಬಂದಿದ್ದೀವಿ ನಾನು ಹೋಗಿದ್ದೀನಿ ನೀವು ಹೋಗ್ತೀರಿ ಎಲ್ಲರೂ ಹೋಗ್ತಾರೆ ಇಟ್ಸ್ ಮ್ಯಾಡೇಟ್ರಿ ಈಗ ಅವರು ಆರ್ ಬಿ ಐ ಹೇಳಿದಾರೆ ಅದರ ಪ್ರಕಾರ ಬೆಳಿಗ್ಗೆ ಎಂಟಿಂದ ಸಾಯಂಕಾಲ ಆರು ಗಂಟೆ ಅದನ್ನ ಆರು ಗಂಟೆ ನಂತರ ಯಾವುದೇ ಕಾರಣಕ್ಕೂ ನೀವು ನಾನು ಇಷ್ಟನ್ನು ಮಕ್ಕಳಿಗೆ ಸಾಲ ಕೊಡೋದ್ರಿಂದ ಆರು ಗಂಟೆ ಮೇಲೆ ಹೋಗಿ ಹೋಗಬೇಡ ಅದ್ರ ಮಧ್ಯೆ ನೀವು ಅದನ್ನು ಫಾಲೋಅಪ್ ಮಾಡ್ಕೊಳ್ಳಿ ನಾವು ಬೇಡ ಅಂತನೇ ಆಗೋದಿಲ್ಲ ಬಟ್ ನೀವು ಮಕ್ಕಳಿಗೆ ಸಾಲ ಕೊಡೋದ್ರಿಂದ ಆರು ಗಂಟೆ ಮೇಲ್ಗಡೆ ಹೋಗಬೇಡ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಟೈಮ್ ಟೈಮ್ಗೆ ಹೋಗಿ ಅವ್ರಿಗೆ ಕೇಳಿರಿ ಕರೆಕ್ಟಾಗಿ ಏನಿದೆ ನಿಂತ್ಕೊಂಡು ನಿಮ್ಮ ಸಾಲ ರಿಪೇರಿ ಅವ್ರಿಗೆ ರಿಪೇರ್ ಮಾಡಿಕೊಡಿ ಆರು ಗಂಟೆ ನಂತರ ಹೋಗಿ ಕಿಪ್ ಮಾಡಬಾರ್ದು ಒಂದು ಎರಡನೇದು ಸಾಲ ನೀವು ಕೊಟ್ಟಿರೋದು ಸಂಘದ ಸದಸ್ಯರ ಹೆಸರು ಮೇಲ್ಗಡೆ ಅದನ್ನು ಹೊರ್ಕ್ ಯಾವುದೇ ಕಾರಣಕ್ಕೂ ಯಾವುದೇ ಅವರ ಬೆಲೆ ವಸ್ತುಗಳನ್ನು ನಿಮ್ಮ ಕಬ್ಜಾ ತೊಗೊಳ್ಳುವಂಥದ್ದಾಗಲಿ ಅದೆಲ್ಲ ಮಾಡತಕ್ಕದಲ್ಲ ಮಾಡಿರೋ ಬಿಟ್ಟಿರೋ ಗೊತ್ತಿಲ್ಲ ಮ ಮಾಡತಕ್ಕದ್ದಲ್ಲ ಮಾಡಿದರೆ ನಾವು ಕ್ರಿಮಿನಲ್ ಕೇಸ್ ಮಾಡ್ತೀನಿ ಆಮೇಲೆ ಅರ್ಥ ಆಗ್ತಿದೆಯಾ ಎರಡನೇದು ಮೂರನೇದು ಈಗ ಅವ್ರು ಹೇಳಿದರು ನಿಮಗೆ ಲೀಗಲಿ ಮಾಡಿ ಅಂಥೇಳಿ ನೀವು ಒಂದು ಟೈಮ್ ಎರಡು ಟೈಮ್ ನಿಮಗೆ ನೋಟಿಸ್ ಕೊಡೋಕೆ ಅವಕಾಶ ಇದೆಯಾ ಸೆಂಡ್ ದಮ್ ನೋಟಿಸ್ ಒನ್ ಟೈಮ್ ಟೂ ಟೈಮ್ ತ್ರೀ ಟೈಮ್ ಕಟ್ಟಿದ್ರೂ ಸರಿ ಕಟ್ಲಿಕ್ಕೆ ಅನಿಸಿದ ಕೋರ್ಟ್ ಮುಖಾಂತರ ಮಾಡ್ಕೊಳ್ಳಿ ಯಾರು ಕಟ್ಟೋದಿಲ್ಲ ಅವ್ರಿಗೆ ಅರ್ಥ ಆಗ್ತಿದೆ ಯಾರು ಸಾಲ ಕಟ್ಟೋದಿಲ್ಲ ಅವ್ರಿಗೆ ಕೋರ್ಟ್ ಮುಖಾಂತರ ಮಾಡಿಕೊಡಿ ನಿಮ್ಮದು ಎಲ್ಲ ಸಿವಿಲ್ ಸ್ಕೋರು ನಿಮ್ಮದು ಆನ್ಲೈನ್ ಇರೋದ್ರಿಂದ ನಿಮಗೆಲ್ಲರಿಗೆ ಗೊತ್ತಾಗ್ತದೆ ಮೀಟ್ ಬಿಡ್ರಿ ಅವ್ರನ್ನ ಕೊಡಬೇಡ್ರಿ ಸಾಲ ತಾನೇ ಅವ್ರು ಇಲ್ಲೋಗ್ತಾರೆ ಹೋಗ್ಲಿ ಯಾರ ಹತ್ರ ತಗೊತು ಅವ್ರು ಜೀವನ ಏನು ಸಂದ್ರೆ ಅದು ನಿಮಗೆ ಸಂಬಂಧಪಟ್ಟಿದ್ದಲ್ಲ ನೀವು ನೆಕ್ಸ್ಟ್ ಸಂಘ ಮಾಡಬೇಕಾದ್ರೆ ಆ ಸಂಘದಲ್ಲಿ ಯಾರಿದ್ದಾರೆ ನಿಮಗೆ ಸಿವಿಲ್ ಸ್ಕೋರ್ ಹೋದವರು ನಿಮ್ಗೆ ಬಾಕಿ ಬಿದ್ದವರು ಎನ್ ಪಿ ಆದಂಥವ್ರು ಯಾರಾದರೂ ಇದ್ದರೆ ಅವ್ರನ್ನ ಹೊರಗೆ ಇಟ್ಬಿಡ್ರಿ ಅವ್ರನ್ನ ಬಿಟ್ಟು ಬರೀ ಸಾಲ ಕೊಡ್ತೀವಿ ಅಂತ ಹೇಳಿ ತಾನೇ ಅವರು ಒಂದು ಮೂರನೇದು ಸಾಲ ತೊಗೊಳುವಂಥ ವ್ಯಕ್ತಿಗೆ ನೀವು ಹೇಳಬೇಕು ಸ್ವಲ್ಪ ನೀವು ಹೇಳಿದ್ರಾಗಲೇ ನಾನು ಮುಸ್ತಕವ್ರ ಹೆಸರು ತೊಗೊಳ್ತೇನೆ ಇದು ಮೀಡಿಯಾದ ಹೆಸರುಲ್ಲೂ ತೊಗೊಳ್ತೇನೆ ಬಾರಿ ಗಿಡರ ಹೆಸ್ರು ತಗೋತೇನೆ ಅಂತ ಹೇಳಿ ಅದನ್ನ ಯಾಕೆ ನೀವು ಅವಕಾಶ ಇದ್ದೀರಿ ಅದೇ ಸರ್ ಈಗ ಅವರು ಸಾಲ ತಗೊಂಡಿರ್ತಾರೆ ಸರ್ ಅವರೇ ಪರ್ಟಿಕ್ಯುಲರ್ ಪರ್ಸನ್ ಬಂದು ಅವ್ರೇ ಸಿಗ್ನಿಚದಾ ಮುಂದ್ ಇಂತ ಒಂದು ಐದಾರು ಮಂದಿ ಕಡೆ ತೊಗೊಂಡು ಒಂದ್ ಎರಡ್ ಎರಡುವರೆ ಲಕ್ಷ ಸಾಲ ಆಗ್ತದ ಆ ಎರಡೆವರೆ ಲಕ್ಷ ರೂಪಾಯಿ ಸಾಲ ಕಟ್ಲಾರ್ದೆ ಬಂದು ಕುಂಬಿಡ್ತಾಳ ಬಂದು ಇಲ್ಲಿ ಏನಂತದ ಬಾರಿ ಮುಂದ ರಾಂಗ್ ಇನ್ಫಾರ್ಮೆನ್ ಕೊಟ್ಬಿಡ್ತಾಳ ಇದು ಕ್ಲಿಯರ್ ಮಾಡ್ಸ ಇದಾಗಿತ್ತು ಇವತ್ತಿನ ಸಿದ್ಧಾರ್ಥ ನ್ಯೂಸ್ ನಮಸ್ತೆ